23-24ನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎನ್ ಚಂದ್ರಶೇಖರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕು ಅಂತೇಳಿ ಕೋರ್ಕೊಳ್ತಾ ದೇವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಶಾಲಾ ಮಕ್ಕಳಿಂದ ದೇವರ ಪ್ರಾರ್ಥನೆ.
ವಿನಾಯಕನ ಹಾಡು. ಗೌರಿ ನಂದನ ಗಜಾನನ, ಗಿರಿಜಾನಂದನ ನಿರಂಜನ. ಗೌರಿ ನಂದನ ಗಜಾನನ, ಗಿರಿಜಾನಂದನ ನಿರಂಜನ. ಪಾರ್ವತಿ ನಂದನ ಶುಭಜಾನನ, ಗಜಾನನ ಶುಭಾನನ. ಪಾಹಿ ಪ್ರಭೌ ಮಾ ಪಾಹಿ ಪ್ರಸನ್ನ, ಪಾಹಿ ಪ್ರಭೌ ಮಾ ಪಾಹಿ ಪ್ರಸನ್ನ. ಗೌರಿ ನಂದನ ಗಜಾನನ, ಗಿರಿಜಾನಂದನ ನಿರಂಜನ. ಷಣ್ಮುಖ ಸೋದರ ಗಜಾನನ, ಗಜಾನನ ಶುಭಾನನ. ಷಣ್ಮುಖ ಸೋದರ ಗಜಾನನ, ಗಜಾನನ ಪಾಹಿ ಪ್ರಭೌ ಮಾ.
ವಹಿಸಿಕೊಂಡಿರುವಂಥ ಸಂಘದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಎನ್ ಚಂದ್ರಶೇಖರ್ ಅವರಿಗೆ ಈ ಒಂದು ಸಂಘದ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ. ಇದೇ ಗ್ರಾಮದ ಮುಖ್ಯಸ್ಥರು ಹಾಗೂ Mulbagal ರೋಟರಿ ಅಧ್ಯಕ್ಷರು ಹಾಗೂ ಮಂಡಿಯ ಮಾಲೀಕರು ಆದಂಥ ನಗವಾರ ಸತ್ಯಣ್ಣವರು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಈ ಸಂಘದ ಹಿತೈಷಿ ಹಿರಿಯರು ಆದಂಥ ರೆಡ್ಡಪ್ಪ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಸಂಘದ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿ ಪೆದ್ದೂರು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಂಥ ತಿಮ್ಮರಾಜ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ.
ಅದೇ ರೀತಿ ನಮ್ಮ ಯಲವಳ್ಳಿ ಪ್ರಭಾಕರ್ ಅವರು, ರಾಮಚಂದ್ರ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿ ದೊಡ್ಡತಳ್ಳಿ ಚಂದ್ರಣ್ಣವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಪೆದ್ದೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದಂಥ ವಾಸುದೇವ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿ ಉತ್ತನೂರು ಅರುಣ್ ಕುಮಾರ್ ಗುತ್ತಿಗೆದಾರರು, ಇವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ನಮ್ಮ ಸಂಘದ ನಿರ್ದೇಶಕರಾದಂಥ ಶ್ರೀ ಶ್ರೀನಿವಾಸಪ್ಪ ಅವರು, ಜಿ ಶ್ರೀನಿವಾಸಪ್ಪನವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಅಲ್ಲೇ ಅಲ್ಲೇ ಕೊಡ್ರಪ್ಪ, ಸ್ವಾಗತವನ್ನ ಕೋರುತ್ತೇವೆ. ಶ್ರೀ ವೆಂಕಟಾಚಲಪತಿ, ಮತ್ತೊಬ್ಬ ನಿರ್ದೇಶಕರು ವೆಂಕಟಾಚಲಪತಿ ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ. ಶ್ರೀ PM Basappa, PM Basappa ಅವ್ರಿಗೂ ಸಹ ಸ್ವಾಗತವನ್ನ ಕೋರುತ್ತೇವೆ. ಆನಂದಪ್ಪ ಮತ್ತೊಬ್ಬ ನಿರ್ದೇಶಕರು, ಅವ್ರಿಗೂ ಸಹ ಸ್ವಾಗತವನ್ನ ಕೋರುತ್ತೇವೆ. ನಾಗೇಶಪ್ಪ, ನಾಗೇಶಪ್ಪ ಅವ್ರಿಗೂ ಸಹ ಸ್ವಾಗತ. ಇಲ್ಲ, ಇನ್ಯಾರಿದ್ದಾರೆ? ಇನ್ಯಾರು ಹಿರಿಯರು ಗ್ರಾಮಸ್ಥರು ಯಾರು? ಹಾಂ, ಗ್ರಾಮಸ್ಥ. ಅದೇ ರೀತಿ NRS Chalapathi ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಮಾಜಿ ಸದಸ್ಯರಾದಂಥ ಮುನೇಂದ್ರ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ. ಯಾರಿದ್ದಾರೆ? ಈ ಒಂದು ಸಭೆಗೆ ನಮ್ಮ ಸಿಬ್ಬಂದಿಯಾದಂಥ ಸುಬ್ಬಯ್ಯ, ನಾಗರಾಜು, ರಾಜಶೇಖರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಗಡ್ಡೂರು ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಾಜಣ್ಣ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅಧ್ಯಕ್ಷ
ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ.
ಅದೇ ರೀತಿ ನಗವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಸರ್ವ ಸದಸ್ಯರು, ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಸಹ ಈ ಒಂದು ಸಭೆಗೆ ಹಾಜರಾಗಿದ್ದೀರಿ. ನಿಮ್ಮೆಲ್ಲರಿಗೂ ನಮ್ಮ ಸಂಘದ ಪರವಾಗಿ ಹಾಗೂ ಈ ಕಾರ್ಯಕ್ರಮ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ನಿಮ್ಮೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ, ಸಂಘದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ. ಕೊಡು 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 ಕೊಡು. ಏಮಿಟ್ ಓಕೆ.
ನಮ್ಮ KMF ಅಧಿಕಾರಿಗಳಾದ ಶ್ರೀರಾಮ್ ಅವರನ್ನು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಊರಿನ ಪರವಾಗಿ ಸ್ವಾಗತ.
ಓಕೆ, thank you. ಅಲ್ಲಿ ಹೇಳಿ.
ಸದಸ್ಯರು.
23-24ನೇ ಸಾಲಿನ ಆಡಿಟ್ ವರದಿ ಅಂದ್ರೆ ನಮ್ಮ ಸಂಘದಲ್ಲಿ ಏನ್ ವ್ಯವಹಾರ ಮಾಡಿದ್ರಿ, ಎಷ್ಟು ಲಾಭ ಗಳಿಸಿದ್ರಿ, ಎಷ್ಟು ಖರ್ಚು ವೆಚ್ಚಗಳಾಗಿದೆ, ಎಷ್ಟು ಉಳಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಸಭೆಯಲ್ಲಿ ಮಂಡಿಸ್ತೀನಿ. ಮೊದಲಿಗೆ ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ ಮಾಡ್ಕೊಂಡಿರೋದು 89,18,307 ರೂಪಾಯಿ. ಸಂಘದಿಂದ ಒಕ್ಕೂಟಕ್ಕೆ ಹಾಲು ಮಾರಾಟ 89,72,384.64 ಪೈಸೆ. ಸ್ಥಳೀಯ ಹಾಲು ಮಾರಾಟ 6,32,876.70 ಪೈಸೆ. ಮಾದರಿ ಹಾಲು ಮಾರಾಟ 77,122 ರೂಪಾಯಿ. ಉತ್ಪಾದಕರಿಗೆ ಹಾಲು ಬಟವಾಡೆ ಮಾಡಿರೋದು 88,28,509 ರೂಪಾಯಿ. ವರ್ಷಾಂತ್ಯಕ್ಕೆ ಬ್ಯಾಂಕಿನಲ್ಲಿ 5,06,227.68 ಪೈಸೆಗಳು ಉಳಿಕೆ ಇದೆ. SBI ಬ್ಯಾಂಕ್ನಲ್ಲಿ 3,30,267 ರೂಪಾಯಿ 44 ಪೈಸೆ SBI ಬ್ಯಾಂಕ್ನಲ್ಲಿ ಖಾತೆಯಲ್ಲಿದೆ. 9,700 ರೂಪಾಯಿ DCC ಬ್ಯಾಂಕ್ನಲ್ಲಿದೆ. ಇನ್ನು ಒಕ್ಕೂಟದಿಂದ BMC ನಿರ್ವಹಣಾ ವೆಚ್ಚ ಅಂತೇಳಿ 4,87,536 ರೂಪಾಯಿ 50 ಪೈಸೆಗಳು ಅನುದಾನ ಇದೆ. ಅದು ಡೀಸೆಲ್ ಮತ್ತು ವಿದ್ಯುತ್ ಮತ್ತು ಸಿಬ್ಬಂದಿ ಖರ್ಚು ವೆಚ್ಚಗಳಿಗೆ ಅಂತ ಒಕ್ಕೂಟದಿಂದ ಅನುದಾನ ಬಂದಿರೋದು. ಒಕ್ಕೂಟದಲ್ಲಿ ಷೇರು 6,40,290.92 ಪೈಸೆ. ಒಕ್ಕೂಟದಿಂದ ಸಂಘಕ್ಕೆ ಪಶು ಆಹಾರ ಖರೀದಿ 15,91,225. ಸಂಘದಲ್ಲಿ ಪಶು ಆಹಾರ ಮಾರಾಟ ಜಮಾ 16,38,140 ರೂಪಾಯಿ. ವರ್ಷಾಂತ್ಯಕ್ಕೆ ಪಶು ಆಹಾರ ದಾಸ್ತಾನು 1,48,800 ರೂಪಾಯಿ ದಾಸ್ತಾನಿದೆ. ಈ ಎಲ್ಲ ವ್ಯವಹಾರದಲ್ಲಿ ನಮ್ಮ ಸಂಘ 6,46,222 ರೂಪಾಯಿ 94 ಪೈಸೆ ಲಾಭ ಗಳಿಸಿದ್ದು, ಇದರಲ್ಲಿ ಇತರೆ ಆದಾಯಗಳು ಅಂತ 1,23,060 ರೂಪಾಯಿ ಲಾಭ ಬಂದಿದೆ. ಇತರೆ ಆದಾಯಗಳು ಬ್ಯಾಂಕಿಂದ ಬಡ್ಡಿ 15,556 ರೂಪಾಯಿ, ಒಕ್ಕೂಟದಿಂದ ಷೇರು ಡಿವಿಡೆಂಟು 25,894 ರೂಪಾಯಿ, ಒಕ್ಕೂಟದಿಂದ ಬೋನಸ್ಸು 12,707 ರೂಪಾಯಿ, ಇತರೆ ಆದಾಯ 10,288.60 ಪೈಸೆ, BMC ಅನುದಾನದಲ್ಲಿ ಉಳಿಕೆ ಆಗಿರುವಂಥ ಮೊತ್ತ 58,614.50 ಪೈಸೆ.
ಇಷ್ಟು ಈ ಒಂದು ವರ್ಷದ ವಹಿವಾಟು. ಇದರಲ್ಲಿ ನಾವು ಒಟ್ಟು 4,50,069 ರೂಪಾಯಿ ನಾವು ಖರ್ಚು ಮಾಡಿದಿರಿ. ಆ ಖರ್ಚು ಮಾಡಿರುವಂಥ ವಿವರ ಈ ರೀತಿ ಇರುತ್ತದೆ. ಸಿಬ್ಬಂದಿ ವೇತನ 2,52,600 ರೂಪಾಯಿ, ಸ್ಟೇಷನರಿ ಮತ್ತು ಮುದ್ರಣ ವೆಚ್ಚ 9,250 ರೂಪಾಯಿ, ಪ್ರಯಾಣ ಭತ್ಯೆ 12,200 ರೂಪಾಯಿ, ಬೆರಳಚ್ಚು ಮತ್ತು ಆಡಿಟ್ಟು 10,000, ಪೂಜೆ ವೆಚ್ಚ 37,000, ಕಂದಾಯ 920 ರೂಪಾಯಿ, ಅಳತೆ ಮತ್ತು ತೂಕ ಮಾಪನ 2,000 ರೂಪಾಯಿ ಖರ್ಚು, ಸಭೆ ಮತ್ತು GBM ವೆಚ್ಚ 24,250 ರೂಪಾಯಿ, ಚುನಾವಣೆ ವೆಚ್ಚ 52,500 ರೂಪಾಯಿ, ಇತರೆ ವೆಚ್ಚ 14,350 ರೂಪಾಯಿ, DCS materials DTS materials ಅಂದರೆ ನಮ್ಮ ಸಂಘದಲ್ಲಿ ಹಾಲು ಶೇಖರಣೆಗೆ ಸಂಬಂಧಪಟ್ಟಂಗೆ ಸಲಕರಣೆಗಳು 3,857 ರೂಪಾಯಿ 30 ಪೈಸೆ. ಇನ್ನು ನಮ್ಮ ಸಮವಸ್ತ್ರ 4,000, ಬ್ಯಾಂಕ್ ವೆಚ್ಚ 190 ರೂಪಾಯಿ, can cleaning ಮತ್ತು ಸಹಾಯಕರ ವೇತನ, can cleaning ಸಹಾಯಕರ ವೇತನ ಅಲ್ಲ, can cleaning 5,897 50 paise, AMC charges 2,075 ರೂಪಾಯಿ, ಎ ಬಾಬತ್ತು 3,600 ರೂಪಾಯಿ, BMC ಮತ್ತು ಇತರೆ ಸಾಮಗ್ರಿಗಳ ರಿಪೇರಿ 6,600 ರೂಪಾಯಿ, ಬಾಡಿಗೆ ಮತ್ತು ಮೀಟರ್ KEB metre ಬದಲಾವಣೆ 3,780 ರೂಪಾಯಿ, ಸಹಕಾರ ವಾರಪತ್ರಿಕೆ 1,500 ರೂಪಾಯಿ, ಒಟ್ಟು 4,50,069 ರೂಪಾಯಿ ನಾವು ಈ ವರ್ಷದಲ್ಲಿ ಆಡಳಿತಾತ್ಮಕ ವೆಚ್ಚಗಳನ್ನು ಮಾಡಿ ಉಳಿಕೆ ಆಗಿರುವಂಥ ಮೊತ್ತ 2,48,601 ರೂಪಾಯಿ. ಇಷ್ಟು ಈ ಒಂದು ವರ್ಷದ ವಹಿವಾಟು. ನಾವು ಒಂದು ವರ್ಷದಲ್ಲಿ, ಹಿಂದಿನ ವರ್ಷದಲ್ಲಿ ಎಷ್ಟು ವ್ಯವಹಾರ ಮಾಡಿದರೆ, ಎಷ್ಟು ಲಾಭ ಬಂದಿದೆ, ಎಷ್ಟು ಖರ್ಚಾಗಿದೆ, ಉಳಿಕೆ ಆಗಿರುವಂಥ ಮೊತ್ತದ ಬಗ್ಗೆ ಈ ಸಭೆಯಲ್ಲಿ ಮಂಡಿಸಿದ್ದೇನೆ. ಈ ಒಂದು ಖರ್ಚು ವೆಚ್ಚಗಳ ಬಗ್ಗೆ ಆಗಿರ್ಬೋದು, ಈ ವ್ಯವಹಾರದ ಬಗ್ಗೆ ಸಂಘಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಸಂಶಯ ಬಂದಲ್ಲಿ ದಯವಿಟ್ಟು ಯಾರಾದರೂ ಕೇಳಿದ್ರೆ ನಾವು ಇನ್ನೊಂದ್ಸತಿ ನಾವು ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ 5 ಲಕ್ಷ ರೂಪಾಯಿ ಇದೆ. SBIನಲ್ಲಿ 30,000 ರೂಪಾಯಿ ಇದೆ. ಮತ್ತೆ ಒಕ್ಕೂಟದಲ್ಲಿ ಷೇರು 6,40,000 ರೂಪಾಯಿ ಇದೆ. ಇನ್ನು ನಿವೇಶನ ಮತ್ತು ಕಟ್ಟಡ ಮೌಲ್ಯ ಅಥವಾ ಶೆಡ್ ನಿರ್ಮಾಣ ಇದು ಆಪರೇಟರ್ದು ಇದೆಲ್ಲ ಸೇರಿ 6,50,000 ರೂಪಾಯಿ ಇದೆ. ಇನ್ನು ಕಂಪ್ಯೂಟರ್ ಬಾಬತ್ತು ನಮಗೆ can, solar, battery, ಪೀಠೋಪಕರಣಗಳು ಇದೆಲ್ಲ 5.5 ಲಕ್ಷ ರೂಪಾಯಿ ಇದೆ. ನಮಗೆ ಒಕ್ಕೂಟದಿಂದ 3,90,000 ರೂಪಾಯಿ ಒಕ್ಕೂಟದಿಂದ ನಮಗೆ ಬರಬೇಕು. ಒಟ್ಟು ಈ ಎಲ್ಲ ಬಾಬ್ತುಗಳಲ್ಲಿ ನಮ್ಮ ಸಂಘ ಒಟ್ಟಾರ ಆಸ್ತಿ ಈ ವರ್ಷ ಇಷ್ಟು ವರ್ಷಗಳಿಂದ ನಾವು ಗಳಿಕೆ ಮಾಡಿರುವಂಥ ಒಟ್ಟು ಆಸ್ತಿಯ ವ್ಯಾಲ್ಯೂ ಬಂದು 35 ಲಕ್ಷ.
ವರ್ಷ ವರ್ಷ ನಾವೇನು ಲಾಭ ಮಾಡ್ತೀರಿ ಅದರ ವ್ಯಾಲ್ಯೂ ನಮ್ಮ ಸಂಘ ಕಟ್ಟಡ ಆಗ್ಬೋದು, ಒಕ್ಕೂಟದಲ್ಲಿ ಶೇರ್ ಆಗ್ಬೋದು, ಬ್ಯಾಂಕಲ್ಲಿ ಇರುವಂಥ ಆಸ್ತಿ ಆಗ್ಬೋದು, ಅಥವಾ ನಮ್ಮ ಉತ್ಪಾದಕರಿಂದ ಬರಬೇಕಾಗಿದ್ದಂಥ ಪಶು ಆಹಾರ ಬಾಕಿ ಇರ್ಬೋದು, ನಮ್ಮ ಹತ್ರ ಇರುವಂಥ can, computer ಎಲ್ಲ ಏನಿದೆಯೋ ನಮ್ಮ ಆಸ್ತಿ ಒಟ್ಟು ಕಟ್ಟಡದ ವ್ಯಾಲ್ಯೂ, ಕಟ್ಟಡ ವ್ಯಾಲ್ಯೂ, ಬಿಲ್ಡಿಂಗ್ ವ್ಯಾಲ್ಯೂಯೇಷನ್ ಒಟ್ಟು 35 ಲಕ್ಷ ಇದೆ.
ಅದನ್ನ ಈ ಕಾಂಪೌಂಡ್ ಗೇಟನ್ನು ಇದನ್ನ ಏನಾದ್ರು
ಅಲ್ಲ, ಕಾಂಪೌಂಡ್ ಗೇಟು ನೀವು ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂತ ಆಡಳಿತಾತ್ಮಕ ವೆಚ್ಚ 50,000 ಒಳಗಡೆ ಆಗೋಷ್ಟಾದ್ರೆ ಆಡಳಿತ ಮಂಡಳಿಗೆ ಅಧಿಕಾರ ಇರುತ್ತೆ. 50,000 ಒಳಗಡೆ ನಾವು ಕಾಮಗಾರಿನ ಮಾಡ್ಕೋಬಹುದು. ಅದ್ರ ಮೇಲ್ಗಡೆ ನಾವು ಎಷ್ಟು ಖರ್ಚಾಗುತ್ತೆ ಅಂತೇಳಿ ಸಂಬಂಧಪಟ್ಟ ಇಂಜಿನಿಯರ್ಗಳ ಕಡೆಯಿಂದ ಒಂದು ಪ್ಲಾನ್ ಅಂದಾಜು ಪಟ್ಟಿ ಮಾಡಿ,
ಅದನ್ನ ಹೇಳಿದ್ರು ಅವ್ನು ಮಾಜಿ.
ಅಂತ ಅಂದಾಜು ಪಟ್ಟಿ ಮಾಡಿ ಇಲಾಖೆಯಿಂದ ಆಡಳಿತಾತ್ಮಕ ಅನುಮತಿ ತಗೊಂಡು ನಮ್ಮಲ್ಲಿರುವಂತ ಅಮೌಂಟ್ ಅನ್ನ ಬಳಕೆ ಮಾಡ್ಕೊಳ್ತೀರಿ, ನಾವು ಕಾಂಪೌಂಡ್ ಮಾಡ್ಕೊಳ್ತೀರಿ ಅಂತ ಪರ್ಮಿಷನ್ ತಗೊಂಡು ನೀವು ಮಾಡ್ಕೋಬಹುದು. GBML ಒಪ್ಕೊಂಡಿದ್ರೆ ಆಡಳಿತ ಮಂಡಳಿ ಗಮನಕ್ಕೆ ತಂದು ನೀವು ಮಾಡಿ.
ಮೊನ್ನೆಲ್ಲ ಕೊಟ್ಟಿದ್ದೀವಿ.
ಅದಕ್ಕೆ ಸಂಬಂಧಪಟ್ಟ ಖರ್ಚು ಮಾಡಿದಿರಿ 4,50,000 ನಾವು ಒಂದು ವರ್ಷದಲ್ಲಿ ಖರ್ಚು ಮಾಡಿದ್ರಂದ್ರೆ ಅದರಲ್ಲಿ 52,000 ನಾವು ಚುನಾವಣೆಗೆ ಅಂತ ಖರ್ಚಾಗಿದೆ. ಮುಂದಿನ ವರ್ಷದಲ್ಲಿ ನಮಗೆ ಚುನಾವಣೆ ವೆಚ್ಚ ಬರೋದಿಲ್ಲ. ಹಾಗಾಗಿ ನಾವು 4 ಲಕ್ಷದವರೆಗೂ ನಾವು ಮುಂದಿನ ಆಡಳಿತಾತ್ಮಕ ಖರ್ಚುಗಳು ಮಾಡ್ಕೊಳ್ತಾರೆ ಅಂತೇಳಿ ಅವಕಾಶಗಳನ್ನ ಮಂಡನೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಚುನಾವಣೆ ಖರ್ಚು ಬರೋದಿಲ್ಲ, ಹಂಗಾಗಿ ಮುಂದಿನ ವರ್ಷದಲ್ಲಿ 50,000 ಕಡಿಮೆ ಖರ್ಚಾಗ್ಬೋದು ಅಂತ ಬಜೆಟ್ ಮಂಡನೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಲೆಕ್ಕ ಪರಿಶೋಧಕರನ್ನ ಆಯ್ಕೆ ಮಾಡೋದು. ಲೆಕ್ಕ ಪರಿಶೋಧಕರನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಸಹಕಾರ ಸಂಘಗಳ ಲೆಕ್ಕ ಪರಿಶೋಧಕರ ಇಲಾಖೆ Mulbagalನಲ್ಲಿ ಯಾರು ಇರ್ತಾರೋ ಅವ್ರ ಕಡೆಯಿಂದ ಮಾಡ್ಕೊಳ್ಳೋದು ಅಂತೇಳಿ ಮೊದಲಿಂದ ಅದೇ ರೂಢಿ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಕಡೆಯಿಂದನ ಮಾಡಿಸ್ಕೊಳ್ಳಿ ಸರ್ಕಾರದ ಲೆಕ್ಕ ಪರಿಶೋಧಕರು
ಸರ್, ಇವಾಗ ಬ್ಯಾಂಕ್ ಚೇಂಜ್ ಮಾಡ್ತಾ ಇದ್ದೀವಿ SBIಗೆ ನಿಂಗ್ಲಿಗೆ.
ಮಾಡ್ಕೋಬಹುದು.
ಎಲ್ಲರೂ ಕೇಳ್ತಾ ಇದ್ದಾರೆ ಸರ್ ಇವಾಗ.
ಮಾಡ್ಕೋಬಹುದು.